ಸವಾಲಿ ಕೇಳ ಮಲ್ಲು. ನಮ್ ಸವಾಲ್ ಸರ,
ಸವಾಲ್ ಸರ,
ಮಜ್ಜಿಗೆಯನ್ನು ಯಾವ ಪಾತ್ರೆಯಲ್ಲಿ ಕುಡಿಯಬಾರದು?
ಮಜ್ಜಿಗೆಯನ್ನು ಯಾವ ಪಾತ್ರೆಯಲ್ಲಿ ಕುಡಿಯಬಾರದು?
ರಾವಾಗಬ್ಯಾಡ ಮಲ್ಲೇಶ, ರಾವಾಗಬ್ಯಾಡ ಮಲ್ಲು, ನಿನಗ ಅಲ್ಲಿಂದ ನಮ್ಮ ಭಾಗಕ್ಕ ಕರೆಸಿ ನೋವು ಮಾಡಿ ಕಳಸಾರ ನಾವಲ್ಲ. ಇವೆಲ್ಲ ಬೆಂಕಿ ಅಂತ ಊರ. ಎ ಭುಜಂಗ ನೀ ತಪ್ಪು ಮಾಡಿಬಿಟ್ಟಿ. ಸರ ಪ್ರಶ್ನೆ ಬರ್ಕೊಂಡ್ರಿ, ಹಾಡ
ಸರ, ಪ್ರಶ್ನೆ ಬರ್ಕೊಳ್ರಿ. ಹಾಡು
ಹಂಗ ಒಂದ್ ಡಬಲ್ ಮೀನಿಂಗ್ ಕೇಳ.
ಒಂದು ಡಬಲ್ ಮೀನಿಂಗ್ ಕೇಳ.
ಅಲ್ಲೇನ ಮಾಡ್ತಿದ್ದಿ ಹುಲ್ಲಾಗ, ಇಕ್ಕಿನ ಹೊತ್ಕೊಂಡು ಹೋಗಿ ಎಡ್ತಾನೆ ಇಕ್ಕಿ ಅಪ್ಪ ಅಂತ ಹೋಗಿರ್ತಾರೆ ಇವ್ರು. ಇರ್ಲಿ ಇರ್ಲಿ, ಸಮಾಧಾನ, ವಯಸ್ಸಿನ ಪ್ರಭಾವ
ಪ್ರಭಾವ
ಅಂತವ್ ರಗಡದಾವ್ ಮಲ್ಲು ನನ್ನ ಕಡೆ.
ಮೊದಲು ನಮ್ಮ ಕಡೆ ಈಗ ಕೇಳೆ.
ಈಗ ಬುಕ್ನಾಗಿದ್ದಿದ್ದು ಕೇಳೆ. ಬೆಳ್ಳಿ ರಥದಲ್ಲಿ ಸೂರ್ಯ ತಂದ ಕಿರಣ, ಆ ಚಂದ್ರನ ಆಗಮನ, ಭೂತಾಯಿಯ ಋತುಗಾನ. ಏನಂತಾರೆ ಇನ್ನೊಬ್ಬರ ನಮ್ಮ
ನಮ್ಮ
ಇಲ್ಲಿ ಕುಂತ ಏನ್ ನೀವು ಕುದುರೆ ಕುಣಿತ ಇನ್ನೊಬ್ಬ ಸವಾಲ್ ಅಣ್ಣ ಅಂತಾನೆ, ರಾವಣ ಸೀತಾನ್ ಓದಿಲ್ಲ ಸರ್, ದಯವಿಟ್ಟು ಬುಕ್ ತರಿಸಿಬಿಡ್ರಿ ಒಂದ್ ಐದ್ ನಿಮಿಷನ್ಯಾಗ.
ಕುದುರೆ ಕುಣಿತ ಬಿಡ್ರಿ ಒಂದ್ ಐದು ನಿಮಿಷ.
ಸೀತಾನ ಓದಾನಂತ ನಾ ತೋರಿಸ್ತಾನೆ ರಾಮಾಯಣ, ವೇದವತಿ ಅಂತ ನೀ ತೋರ್ಸ ಸತ್ಯಣ. ಹಾಡ್ ಕೇಳ.
ಹಾಡು ಕೇಳ.
ರಾವಣಾಗಿ ಹಾಡ್ತಾನ ಮಲ್ಲೇಶ, ನಿನಗಂತ ತಿಳ್ಕೊಬೇಡ.
ಮಲ್ಲೇಶ, ತಿಳ್ಕೊಬೇಡ.
ನಾನು ನೋಡಿ ಇವನು ಹೇಳ್ತೀನಿ ಇಟ್ಕೊಂಡಾವ, ಅಕ್ಕಿ ಮ್ಯಾಗ ನಾ ಬಾಳ ಜೀವ,
ಜೀವ
ಅಕ್ಕಿಗೆ ಕೊಡ್ಬೇಕಂತ ನೀ ಕಾವ.
ಅಣ್ಣ ಸ್ವಲ್ಪ ಎಕೋ ಬಿಡು, ಎಕೋ ಎಕೋ ಬಿಡು, ಎಕೋ.
ಅವ್ರಿಗೆ.
ಮಾಡಬ್ಯಾಡ ಏ ರಾಮ ನನ್ನ ಜೋಡಿ ಹಾವ, ಆಕಿ ಮ್ಯಾಗ ಬಾಳ ಜೀವ ಕೊಡ್ಬೇಕಂತ ಕಾವ, ಆಕಿ ಮ್ಯಾಗ ನಾ ಬಾಳ ಜೀವ ಕೊಟ್ಟಿಲ್ಲ ನಾವ. ಹೊಡೆದು ಬಡದು ನಿನ್ನ ಹೆಂಡತಿಗೆ ಕೊಟ್ಟಿಲ್ಲ ನಾನವ, ಹೊಡೆದು ಬಡದು ನಿನ್ನ ಮಡದಿಗೆ ಕೊಟ್ಟಿಲ್ಲ ನಾನವ. ನೀನಾಗಿ ಸೀತಾನ ಕರೆದಾಗ ಮನ್ಸಿಗೆ ಬಾ ಅಂತ ಕರೆದಾವ. ಏ ಈ ಕಡೆ చూಡ್ರಿ ಆಂಧ್ರ, ನೀ ಒಬ್ಬವನು ಎದುರಾಗಿ ನನಗೆಲ್ಲಾರು ಒಳ್ಳೆಯರದಾರ ಅವ್ರು. ಹಾಡು ಬೇಯ್ ಬಾ, ಏಟ್ ಬೈತಿ ಬಾ ನೀನ್ ನಿಂಚ್ ಪ್ಯಾಂಟಿನ ಮ್ಯಾಗ ಓಡ್ಬೇಕು ಬಾ ನೀನು. ಆಕಿ ಮ್ಯಾಗ ಬಾಳ ಜೀವ ನಿನ್ನೆ ಹೆಂಡತಿ ಸೀತಾಗೆ ನೋಡಿ, ನಾನು ನೋವು ಮಾಡ್ತಾನ ನಿನಗೆ, ಚುಚ್ಚಂಗ ಚುಚ್ತಾನಿ ಮತ್ತ ತಕ್ಕಂತಾನಿ. ಅಕ್ಕಿ ಮ್ಯಾಗ ನಾ ಬಾಳ ಜೀವ ಕೊಟ್ಟಿಲ್ಲಕ್ಕಿಗೆ ನೋವ, ಅಕ್ಕಿ ಮ್ಯಾಗ ಬಾಳ ಜೀವ ಕೊಟ್ಟಿಲ್ಲ ನೋವ. ಹೆಂಡತಿನ ಕಳ್ಕೊಂಡ ಏ ರಾಮನಿ ಅಡಿವ್ಯಾಗ ತಿರುಗಾವ, ಹೆಂಡತಿನ ಕಳ್ಕೊಂಡ ಈ ರಾಮ ಅಡಿವ್ಯಾಗ ತಿರುಗಾವ. ಹೆಂಡತಿ ಬೇಕಂತ ಲಂಕ ಪಟಕ್ನಿ ಆವಾಗ ಬರ. ನೋಡ್ರಾಮ, ನಿನಗೊಂದು ಬುದ್ಧಿ ಮಾತು ಹೇಳ್ತಾನೆ. ಇಷ್ಟು ದಿನ ಬಾಜು ಹೆಂಡತಿ ಮಕ್ಕೊಂತಿದ್ದ, ಗಂಡ ಹೆಂಡತಿ ಜೀವನ ಪಂಚಬಟ್ಟ್ಯಾಗ ಚಂದ ನಡೀತಿತ್ತು.
ಚಂದ ನಡೀತಿತ್ತು.
ಈಗ ನಿನ್ನ ಹೆಂಡತಿನ ರಾವಣ ಕದ್ದೋದ ಲಂಕಾಕ, ನಿನ್ನ ಮಕ್ಕಳಿಗೆ ಯಾರು ಮಕ್ಕೊಂಡಿರ್ತಾರಂದ್ರೆ ನಿನ್ನ ತಮ್ಮ ಲಕ್ಷ್ಮಣ ಇರ್ತಾನೆ.
ಈಗ ನೀನು ಹೆಂಡತಿನ ರಾವಣ ಕದ್ದೋದ ಲಂಕಾಕ, ನಿನ್ನ ಮಕ್ಕಳಿಗೆ ಯಾರು ಮಕ್ಕೊಂಡಿರ್ತಾರಂದ್ರೆ ನಿನ್ನ ತಮ್ಮ ಲಕ್ಷ್ಮಣ ಇರ್ತಾನೆ.
ಮತ್ತ ಅಭ್ಯಾಸ ಬಲ ದಿನ ಹೆಂಡತಿ ಮ್ಯಾಗ ಕೈಯಾಡಿಸ್ತಿದ್ದೆ, ನಡೀತಿತ್ತು.
ಮತ್ತ ಅಭ್ಯಾಸ ಬಲ ದಿನ ಹೆಂಡತಿ ಮೇಲೆ ಕೈಯಾಡಿಸ್ತಿದ್ದೆ, ನಡೀತಿತ್ತು.
ಈಗ ಏನಾರ ಹೆಂಡತಿ ಅಂತ ಹೇಳಿ ಏನಾರ ಕೈ ಆಡಿಸಿದಿ ಎದಿ ಮ್ಯಾಗ, ಅವ ಲಕ್ಷ್ಮಣ ಜಾಡ್ಸ್ಕೊತ ಒದ್ದ ಬಿಡ್ತಾನೆ ಅವ.
ಏನಾರ ಹೆಂಡತಿ ಅಂತ ಹೇಳಿ ಏನಾರ ಕೈ ಆಡಿಸಿದ್ದು ಎದಿ ಮ್ಯಾಗ ಬಿಡ್ತಾನೆ.
ಯಾಕೆ ಹೇಳ್ರಿ, ಕೈ ಒಯ್ಯದ ಅಲ್ಲಿ ಒಯ್ತಾನಿವ, ಇದ್ ಯಾರ ಕೈ ಬಂತಿವತ್ತು ಅಂತ
ಹೋಯ್ತಾನಿವ, ಯಾರ ಕೈ ಬಂತಿವತ್ತು ಅಂತ.
ಏಯ್, ಎತ್ತನ್ನ ಗಾಂಧೀವ ಓಡು ನಿನ್ನ ಕರೆ ಗುಣಕವ. ಎಲ್ಲಿ ಟೈಮ್ ಇದ ಬಾವ? ರೆಡಿ ಇರಿ, ರೆಡಿ. ಇಲ್ಲಿ ನೋಡಿ, ಯಾರ್ದ ಮರಣ ಉತ್ತರ ಹುಡುಕಾಕತ್ತಂತ ಬುಕ್ನ್ಯಾಗ. ಆಕಿಗೆ ಕೊಟ್ಟಿಲ್ಲ ನಾನೋವ. ಎಂತ ಒಳ್ಳೆ ಗುಣ ನೋಡ್ರಿ ಅವನಂದ. ಅಣ್ಣಾರೇ, ಶೂರ್ಪನಖಿ ಬಂದಾಗ ಇವ್ರು ಮಾಡಬಾರ್ದು ಮಾಡಿದ್ರೆ.